ವಾಸುದೇವ ವಾಸುದೇವ ಆ ಪರಮಾತ್ಮ ವಾಸುದೇವ ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ವಾಸುದೇವ ವಸುದೇವ ಸುತನೇ ಹೇ ಮುಕುಂದ, ನಿನ್ನ ನಾಮವ ಪಡೆಯಲು ನಿಜಾನಂದ. ವಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ವಾಸುದೇವ ದೇವಕಿ ಸುತನೇ ಕೃಷ್ಣ.
ಕೃಷ್ಣ ಪರಮಾತ್ಮ ವಾಸುದೇವ ದೇವಕಿ ಸೂತನೆ ದೋಷವೇ ನಾಶ. ಪರಮಾತ್ಮ ದೇವಕಿ ಸೂತನೆ ದೋಷವೇ ನಾಶ. ಅಖಿಲಾಂಡೇಶ್ವರ ಆನಂದ ರೂಪ. ಅಖಿಲಾಂಡೇಶ್ವರ ಆನಂದ ರೂಪ. ದಾಸ ದಾಸಾರುಳ್ ಮೋತಿ ಪ್ರದಾತ. ಪರಮಾತ್ಮ ದಾಸ ದಾಸಾರುಳ್ ಮೋತಿ ಪ್ರದಾತ. ವಸುದೇವ ಸುತನೆ ಹೇ ಮುಕುಂದ. ವಾಸುದೇವ ಪರಮಾತ್ಮ ನಾರಾಯಣ ನರಸಿಂಹವತಾರನ ಮುರಾರಿ ಮಾಧವನೇ. ಪ್ರಹ್ಲಾದನ ಮರ ಕೇಳಿದಾಕ್ಷಣ ಅಭಯವನೇ ತವನೇ. ಪರಮಾತ್ಮ ವಾಸುದೇವ ನಾರಾಯಣ ನರಸಿಂಹವತಾರನ ಮುರಾರಿ ಮಾಧವನೇ. ಪ್ರಹ್ಲಾದನ ಮರ ಕೇಳಿದಾಕ್ಷಣ ಅಭಯವನೇ ತವನೇ. ಮಾತ ಸಹೋದರ ಮಾವ ಕಂಸನ. ಮಾತ ಸಹೋದರ ಮಾವ ಕಂಸನ ನಾಶವ ಕೈದವನೇ. ಶಿಶುಪಾಲ ದಾನವರ ಲೇಲ ಮಂತ್ರದೆ ಪ್ರಾಣವ ಕಳದವನೇ. ಪರಮಾತ್ಮ ಶಿಶುಪಾಲ ದಾನವರ ಲೇಲ ಮಂತ್ರದೆ ಪ್ರಾಣವ ಕಳದವನೇ. ವಸುದೇವ ಸೂತನೇ ಹೇ ಮುಕುಂದ, ನಿನ್ನ ನಾಮವನೆನೆಯಲು ಮನಕಾನಂದ. ವಸುದೇವ ಸೂತನೇ ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ.
ಕೃಷ್ಣ ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವು ಎಂದೂ ಲಭ್ಯವಾಗದು. ಜಪ ತಪ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸೋಣವೆಂದರೆ ನಾನು ಅಸಮರ್ಥನು ಸ್ವಾಮಿ, ಅಸಮರ್ಥನು. ಗೋಮಾತೆಯ ಕ್ಷೀರದಿಂದ ನಿನ್ನಲ್ಲಿ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರದಿಯಲ್ಲಿಯೇ ಪವಳಿಸಿರುವೆ ಪರಮಾತ್ಮ. ಪರಮಾತ್ಮ, ನಿನ್ನಲ್ಲಿ ಫಲಾದಿಗಳಿಂದ ನೈವೇದ್ಯ ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೆ ನೀನೇ ಅನ್ನದಾತನಾಗಿರಲ್ಲ ದೇವ. ಪರಮಾತ್ಮ, ಹೋಗಲಿ, ಕನಕ ಆಭರಣಗಳಾದರೂ ನಿನ್ನಲ್ಲಿ ತೊಡಿಸಿ ಮೆಚ್ಚಿಸೋಣವೆಂದರೆ ದನಕ ಅಧಿಪಳಾದ ಲಕ್ಷ್ಮಿಗೆ ನೀನೇ ಪತಿಯಾಗಿರಲ್ಲ ದೇವ. ಪರಮಾತ್ಮ, ಯಾವ ಮಾರ್ಗವು ಕಾಣದ ಈ ಅನಾಥನಿಗೆ ಇರುವುದು ಒಂದೇ ಆಶಾ ಜ್ಯೋತಿ, ಅದು ನಿನ್ನೆಯ ಪ್ರೀತಿ ದೇವ. ಅದನ್ನೇ ಆಧಾರವಾಗಿಟ್ಟುಕೊಂಡು ಅನಾವರತವು ನಿನ್ನ ನಾಮಸ್ಮರಣೆಯಲ್ಲಿಯೇ ಕಾರಣ ಮಾಡುವನು ದೇವ. ನೀನಿಂದು ಪಾಂಡವರೊಂದಿಗೆ ದೂತನಾಗಿ ಸಂಧಿಗಾಗಿ ಕೌರವರೊಡಗೆ ಬರುವೆ. ನಿನಗಾಗಿ ಪಂಚಭಕ್ಷ್ಯ ಪರಮಾಣುಗಳನ್ನು ಸಿದ್ಧ ಮಾಡಿ ಕಾದಿರುವ ರೋಹ ದುರ್ಯೋಧನ ಆದಿಗಳು.
Hello hello.
ಎಂದಿನಂತೆ ಈ ಭಕ್ತನು ಈ ಸ್ವಲ್ಪ ಕ್ಷೀರವನ್ನು ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನು ಸ್ವೀಕರಿಸುವನು ದೇವ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ನನ್ನ ಪ್ರಾಣವನ್ನು ನಿನ್ನ ಧ್ಯಾನದಲ್ಲಿಯೇ ಇಡುವನು ದೇವ. ಕೃಷ್ಣ ಮಧುಸೂದನನೇ ಮಧುಸೂದನನೇ ನಮಿಪೇ ಪರಮಾತ್ಮ ವಾಸುದೇವ. ಮರ ಕೇಳಿ ಬಾರಯ್ಯ ಮುರಾರ ಭಕ್ತರ ಮರಯಾನಿ ಶೌರೇ ಮರ ಕೇಳಿ ಬಾರಯ್ಯ. ಪರಮಾತ್ಮ ವಾಸುದೇವ. ರುಕ್ಮಣಿ ಲೋಲ ವಾರಿಜ ಬಾಲ. ಪರಮಾತ್ಮ ವಾಸುದೇವ. ರುಕ್ಮಣಿ ಲೋಲ ವಾರಿಜ ಬಾಲ ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ ವಾಸುದೇವ. ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲುವುದೇ ನಿನ್ನಯ ಲೀಲ ಕೃಷ್ಣ. ಕೃಷ್ಣ ಪರಮಾತ್ಮ. ಬಣ್ಣಿಸಲುವುದೇ ನಿನ್ನಯ ಲೇಲ ನೀರಜಲೋಚನ ದರ್ಶನವನ್ನು ತೋರ. ನೀರಜಲೋಚನ ದರ್ಶನವನ್ನು ತೋರ ಮರ ಕೇಳಿ ನಿಂಬಾರಯ್ಯ ಮುಕುಂದ ಭಕ್ತರ ಮರಯಾಲಿಸಿ ಶೌರೇ ಮರ ಕೇಳಿ ಬಾರಯ್ಯ ಎನ್ನ ಮರ ಕೇಳಿ ನಿಂಬಾರಯ್ಯ ಎನ್ನ ಮರ ಕೇಳಿ ನಿಂಬಾರಯ್ಯ. ಕೃಷ್ಣ
ಭಕ್ತ ಶಿರೋಮಣಿ ವಿದುರ.
ಪರಮಾತ್ಮ ಪರಮಾತ್ಮ, ಈ ಬಡವನ ಮನೆಗೆ ಬಂದೆ ತಂದೆ, ನನ್ನ ಅನಂತ ಅನಂತ ನಮಸ್ಕಾರಗಳ ತಂದೆ. ಪರಮಾತ್ಮ, ಈ ನಿಮ್ಮ ಪಾದ ಸ್ಪರ್ಶದಿಂದ ಈ ಮಂದಿರವೇ ಕೋಟಿ ಸೂರ್ಯ ಪ್ರಕಾಶದಂತೆ ಬೆಳಗಿತು ದೇವ.
ಕುಶಲವೇ ವಿದುರ?
ನಾನಿನ್ನ ಧನ್ಯನಾದನು ದೇವ, ನಾನಿನ್ನ ಧನ್ಯನಾದನು.
ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ.
ಪರಮಾತ್ಮ
ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ನಿಮ್ಮ ಉದರದಲ್ಲಿಯೇ ಅಡಗಿಸಿಕೊಂಡು ಸಮಸ್ತ ಪ್ರಾಣಿಗಳನ್ನು ಪರಿಪಾಲಿಸುವ ನಿಮಗೆ ನಿನ್ನ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲನು ದೇವ.
ವಿದುರ, ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನಗೆ ಅಡ್ಡಲಾಗಿ ಬಂದು ನನ್ನನ್ನು ನೀನಿರುವಲ್ಲಿಗೆ ಸೆಳೆಯುವಂತೆ ಮಾಡಿತು.
ಪರಮಾತ್ಮ
ನೀನೇನು ಸಾಮಾನ್ಯನೇ ವಿದುರ?
ವಾಸುದೇವ
ಒಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ,
ವಾಸುದೇವ
ಒಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ,
ವಾಸುದೇವ,
ವಿದುರ,
ವಾಸುದೇವ,
ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ.
ವಾಸುದೇವ,
ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ, ಎತ್ತ ಪೊದರು ಮನ ಇತ್ತಲೇ ಬರುವುದು.
ಪರಮಾತ್ಮ,
ಎತ್ತ ಪೊದರು ಮನ ಇತ್ತಲೇ ಬರುವುದು, ಶಕ್ತನೆಂದೆನಿಸಿದ ವಿದುರ. ಆ ಆ ಆ
ಪರಮಾತ್ಮ,
ಶಕ್ತನೆ ಎನಿಸಿದ ಮಾತ್ರ ಸುಯೋಧನ. ವಿದುರ,
ವಾಸುದೇವ,
ಶಕ್ತನೆ ಎನಿಸಿದ ಮಾತ್ರ ಸುಯೋಧನ, ಭಕ್ತನೆ ನಿನಗಿಂತ ಉತ್ತಮನೆ ನಿಪನು.
ವಾಸುದೇವ,
ಭಕ್ತನೆ ನಿನಗಿಂತ ಉತ್ತಮನೆ ನಿಪನು, ಬಲ್ಲೆ ನಿನ್ನಯ ಮನವ, ಬೇಡೋ ಬೇಡೋ ಬಲ್ಲೆ ನಿನ್ನಯ ಮನವ. ವಿದುರ, ಸತತವು ನನ್ನನ್ನೇ ಧ್ಯಾನಿಸುತ್ತ ಪ್ರಪಂಚದ ಭೋಗ ಭಾಗ್ಯಗಳೆಲ್ಲವನ್ನೂ ತೊರೆದು ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ತಿಳಿಯನೇ ವಿದುರ. ಅದು ಹಾಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ, ಶತಪತ್ರದಳ ನೇತ್ರ, ಶತಪತ್ರದಳ ನೇತ್ರ, ಚಾರು ನಿರಜ ಗಾತ್ರ, ಸುಚರಿತ್ರ, ಪರಮ ಪವಿತ್ರ, ನಿನ್ನ ಸೇವೆಗಾಗಿ ಆ ದುರ್ಯೋಧನ ಚಕ್ರವರ್ತಿ ಸದಾ ಸಿದ್ಧನಾಗಿ ನಿಂತಿರುವಾಗ ರಾಜವೈಭವ ಸುಭೋಜನನ್ನು ಕಡೆಗಾಣಿಸಿ ಈ ಸಾಮಾನ್ಯನಲ್ಲಿ ಏನು ಕಂಡೆ ಮಾಧವ, ನನ್ನನ್ನು ಪರಿಸ್ತ್ರೀಯ ದೇವ. ಈಗ ತಾಲ ಇದ್ದ ಹಾಲನ್ನು ಗೋಮಾತೆಯ ಕ್ಷೀರವನ್ನು ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನು ಸ್ವೀಕರಿಸಿಬಿಟ್ಟೆನಲ್ಲ ದೇವ.
ಏನು ಹೇಳಿದೆ ವಿದುರ?
ಪರಮಾತ್ಮ,
ಗೋಮಾತೆಯ ಕ್ಷೀರವೇ ನನಗೆ ಬೇಕಾದ ಆಹಾರವು ಅದೇ ಅಲ್ಲವೇ? ನಾನು ಬಾಲ್ಯದಲ್ಲಿದ್ದಾಗ ಕ್ಷೀರಕ್ಕಾಗಿ ಮನೆ ಮನೆಗೂ ಹೋಗುತ್ತಿದ್ದೆನು ವಿದುರ. ನಾನು ತ್ರೇತಾಯುಗದಲ್ಲಿ ರಾಮಾವತಾರಿಯಾಗಿದ್ದಾಗ ನನ್ನ ಭಕ್ತೆಯಾದ ಶಬರಿಯು ತಾನು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದಂತಹ ಆ ಹಣ್ಣುಗಳ ರುಚಿಯೋ ಆಹಾ, ನನಗೀಗ ತಾನೇ ಸವಿದಂತಿರುವುದು ವಿದುರ. ವಿದುರ, ನನ್ನ ಭಕ್ತನಾದ ಕುಚೇಲನು ತಾನು ತಂದಂತಹ ಆ ಅಮೃತ ಸಮಾನವಾದ ಅವಲಕ್ಕಿಯ ಸಾರವು ನನಗೀಗ ತಾನೇ ಸವಿದಂತಿರುವುದು ವಿದುರ.
ಪರಮಾತ್ಮ,
ನಿನ್ನ ಮನೆಯಲ್ಲಿರುವ ಗೋಮಾತೆಯ ಕ್ಷೀರವು ಇವೆಲ್ಲಕ್ಕಿಂತಲೂ ಮಿಗಿಲಾದದ್ದು, ಅಮೃತ ಸಮಾನವಾದದ್ದಲ್ಲವೇ? ಎಲ್ಲಿ ಆ ಕ್ಷೀರವನ್ನೇ ಕೊಡು ವಿದುರ.
ಪರಮಾತ್ಮ,
ನೆನೆಯುವುದಿಲ್ವಲ್ಲ ವಾಸುದೇವ?
ಪರಮಾತ್ಮ, ಈ ಕ್ಷೀರದಿಂದ ನಿಮ್ಮ ಜ್ಞಾನಿಗೆ ಸಹ ನೆನೆಯುವುದಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ?
ಪರಮಾತ್ಮ,
ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವೆಂದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಎಂತಹ ಸುಳ್ಳುಗಾರನಯ್ಯ ನೀನು.
ಪರಮಾತ್ಮ, ನಿಮ್ಮ ಜ್ಞಾನಿಗೆ ಸಹ ನೆನೆಯುವುದಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ?
ಎಂದ
ಇದು ನೋಡು. ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿದ್ದೆಯಲ್ಲ. ಭಕ್ತಿ ಎಂಬ ಸಾಗರವನ್ನೇ ನಿನ್ನ ಮನದಲ್ಲಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವೇ ಇಲ್ಲವೆಂದು ಹೇಳುತ್ತಿರುವಿಲ್ಲ ವಿದುರ. ವಿದುರ, ನೀನು ಕುಡಿದ ಬಿಟ್ಟ ಕ್ಷೀರವನ್ನು ನಾನೂ ಕುಡಿದು, ನಾನು ಕುಡಿದ ಕ್ಷೀರವನ್ನು ನಾನು ಕುಡಿದ ಕ್ಷೀರವು ಉಳಿದು ದುರ್ಯೋಧನ ರಾಜಸಭೆಯಲ್ಲಿ ಹೇಗೆ ಕ್ಷೀರ ಸಾಗರವಾಗಿ ಹರಿಯುತ್ತಿರುವುದು ಅದು ಅಲ್ಲಿ ನೋಡುವಿದುರ.
ಪರಮಾತ್ಮ, ವಾಸುದೇವ, ವಾಸುದೇವ, ಕ್ಷೀರಸಾಗರ ಸೈನ ನನ್ನನ್ನು ಧನ್ಯನಾಗಿ ಮಾಡಿದೆ ದೇವ, ನನ್ನನ್ನು ಧನ್ಯನಾಗಿ ಮಾಡಿದೆ. ಬ್ರಹ್ಮಾಂಡ ದೇಶಂ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದ ಮನವಂದೇತಂ ದಾನವ ಕುಲ ವಿನಾಶಿತಂ ದಾನವ ವಿನಾಶಿತಂ. ಪರಮಾತ್ಮ ವಾಸುದೇವ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಮುರುಳೇಧರ ಕರುಣಾಕರ ಪಾಲಿಸೇ ಶ್ರೀಧರ ಮುರುಳೇಧರ ಕರುಣಾಕರ ಪಾಲಿಸೇ ಶ್ರೀಧರ ಸಾಗರ ಶಯನ ಸಾಗರ ಶಯನ ವಾಮನ ರೂಪದ ಬಲಿಯರ ನಿನ್ನ ನಾಮ ವಿಜಯವೋ ಬಲು ಹಮರ.
ವಿದುರ
ಪರಮಾತ್ಮ
ವಿದುರ ವಿದುರ
ವಾಮನ ರೂಪದ ಬಲಿಯರ ನಿನ್ನ ನಾಮ ವಿಜಯವೋ ಬಲು ಹಮರ. ಪಾಮರ ನೊಳ್ಳೆ ಕರುಣೆಯ ತೋರೆ
ವಿದುರ
ಪಾಮರ ನೊಳ್ಳೆ ಕರುಣೆಯ ತೋರೆ ತಾಮಸಲಿ ಸಾಗರ ಶಯನ ಸಾಗರ ಶಯನ ಮುರುಳೇಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೇಧರ ಕರುಣಾಕರ ಪಾಲಿಸೈ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ. ಪರಮಾತ್ಮ
ವಿದುರ,
ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಧನ್ಯನಾಗಿ ಮಾಡಿದೆ ದೇವ.
ವಿದುರ, ಪಾಂಡವರಿಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡಿಸಲು ಈ ದಿನ ನಾನು ದುರ್ಯೋಧನನ ಬಳಿಗೆ ರಾಯಭಾರಿಯಾಗಿ ಹೋಗುತ್ತಿರುವೆನು.
ಪರಮಾತ್ಮ,
ಅಲ್ಲಿ ಹಿಂದೆಂದೂ ನಡೆದಂತಹ ಒಂದು ವಿಚಿತ್ರವೂ ನಡೆಯುವುದು, ಅದನ್ನು ನೀನೂ ನೋಡುವೆಯಂತೆ. ಅಲ್ಲಿಗೆ ಬಾ ವಿದುರ.
ಹಾಗಾಗಲಿ ಪರಮಾತ್ಮ.
ಹಾ ವಿದುರ, ನೀನು ರಾಜ್ಯಸಭೆಗೆ ಬರುವಾಗ ನಿನ್ನಲ್ಲಿರುವ ಶೈವ ಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ಪರಮಾತ್ಮ, ಆ ಶೈವ ಧನುಸಿನಿಂದ ಆಗಬೇಕಾದ ಕಾರ್ಯವೇನು ಪರಮಾತ್ಮ?
ಶತ್ರುಗಳ ಬಳಿಗೆ ಹೋಗುವಾಗ ನಮ್ಮ ನಮ್ಮ ಆಯುಧಗಳು ನಮ್ಮ ಬಳಿ ಇರುವುದು ಒಳಿತಲ್ಲವೇ ವಿದುರ? ಅದು ಮುಂದೆ ತಾನೇ ನಿನಗೆ ತಿಳಿಯುವುದು. ನೀನು ತೆಗೆದುಕೊಂಡು ಬಾ ವಿದುರ.
ಹಾಗಾಗಲಿ ಪರಮಾತ್ಮ, ಆಗಲಿ ಪರಮಾತ್ಮ.
ನಾನಿನ್ನು ಬರಲೇ?
ಜಗದ ಜೀವನದ ತನು ಪರಮಾತ್ಮ
ವಿದುರ,
ಆದೇಶ ಪಾಡಸೆ ಮಾಯೆಯ ಕಾವೇಸೆ, ಆದೇಶ ಪಾಡಸೆ ಮಾಯೆಯ ಕಾವೇಸೆ, ದೇವನ ಮೆಡೆಯವ ಮೋಹನ ರೂಪ ದೇವಾ ಜಗದ ಪರಮಾತ್ಮ.
ವಿದುರ, ವಿದುರ, ವಿದುರ,
ನಿಗಮ ಗೋಚರನೆ ನಿರ್ಮಲ ಪಟ ನಿನ್ನ ವಾಸುದೇವ,
ವಿದುರ,
ನಿಗಮ ಗೋಚರನೆ ನಿರ್ಮಲ ಪಟ ನಿನ್ನ ಬಲ್ಲವರ್ಯಾರು ಜಗದ ಜೀವಾರು ಪರಮಾತ್ಮ,
ವಿದುರ.
ಬಲ್ಲವರ್ಯಾರು ಜಗದ ಜೀವಾರು ಭವನಗೆ ಲೋಕದ ಗ್ರಹತೆಯ ಮನೋಜಾನೆ, ಭವನಗೆ ಲೋಕದ ಗ್ರಹತೆಯ ಮನೋಜಾನೆ, ಭವರೋಗ ವೈದ್ಯ ಭಕ್ತರ ಪಾಲಿಕ.
ಹಾ ಪರಮಾತ್ಮ, ಎಲ್ಲಿ ಮಾಯವಾದ ತಂದೆ, ಎಲ್ಲಿ ಮಾಯವಾದೆ? ಓ, ಮರೆತಿದ್ದೆನು. ಪರಮಾತ್ಮನಿಗೆ ನಾನೊಬ್ಬನಾದರೆ ಭಕ್ತರು ಹಲವರು, ಆ ತರ ಕಷ್ಟವನ್ನು ಕೇಳಲು ಹೋಗಿರಬಹುದು. ಆಗಲಿ ಪರಮಾತ್ಮ, ವಾಸುದೇವ, ಕೃಷ್ಣ, ಆದೇಶೆ ಪಾಲೇಶೆ ಆದೇಶೆ ಪೋಲೇಶೆ ಆದೇಶೆ ಕೋಲೇಶೆ ಮಾಯೆಯ ಕಾವೇಶೆ ದೇವನ ಮೇಡೆಯವ ಮೋಹನ ರೂಪ ದೇವ ಜಗದ ಜೀವನದ ತನು ನೀನೇ.